ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗೇಶ್ ಕುಮಾರ್. ಜೈ ಬಾಲಯ್ಯ. ಅಖಂಡ ಒಂದನೇ ಭಾಗ ಎಷ್ಟು ಜೈಬೇರಿ ಬಾರಿಸಿದೆ ಅಂತ ಎಲ್ರಿಗೂ ಗೊತ್ತು. ಈಗ ಅಖಂಡ ತಾಂಡವಂ ಅಂದರೆ ಅಖಂಡ ಟು ಚಲನಚಿತ್ರ ನಾಳೆ ಅದ್ಧೂರಿಯಾಗಿ ಪ್ರಪಂಚದಾದ್ಯಂತ ಅಂದರೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಮಹಾರಾಷ್ಟ್ರ, ಕೇರಳ ಮತ್ತು ಅಮೇರಿಕಾ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಎಲ್ಲ ಪ್ರಪಂಚ ಮೊತ್ತದಲ್ಲಿ ಭಾರಿ ಬಿಡುಗಡೆಗೆ ಸಿದ್ಧವಾಗಿರುವ ಚಿತ್ರ ಅಖಂಡ ತಾಂಡವಂ. ಪದ್ಮಭೂಷಣ್ ನಂದಮೂರಿ ಬಾಲಕೃಷ್ಣರವರು ನಡೆಸಿರುವ ಅಖಂಡ ತಾಂಡವಂ ಚಿತ್ರ ನಾಳೆ ಪ್ರಪಂಚದ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಚಿತ್ರ ಹೇಗೆ ಸಂಸ್ಕೃತಿ, ನಮ್ಮ ಭಾರತೀಯ ಪರಂಪರೆಯನ್ನು ಎತ್ತಿ ಹಿಡಿಯುತ್ತಿರುವ ಚಿತ್ರ. ಈಗಿನ ಒಂದು ಕಾಲದಲ್ಲಿ ತಾವೇ ನೋಡ್ತಾ ಇದ್ದೀರಾ ಎಂತೆಂಥ ಸಿನಿಮಾಗಳು ಬರ್ತಾ ಇದೆ ಅಂದ್ಬಿಟ್ಟು. ಆದರೆ ನಮ್ಮ ನಂದಮೂರಿ ಬಾಲಕೃಷ್ಣರವರು ತಮ್ಮ ಅರವತ್ತೈದನೇ ವಯಸ್ಸಿನಲ್ಲಿ ತಮ್ಮ ಅರವತ್ತೈದನೇ ವಯಸ್ಸಿನಲ್ಲಿ ಹಿಮಾಲಯದಲ್ಲಿ ಝೀರೋ ಡಿಗ್ರಿ ಝೀರೋ ಡಿಗ್ರಿ ಒಂದು ಚಳಿಯಲ್ಲಿ ಸಹ ಈ ಒಂದು ಚಿತ್ರಕ್ಕೆ ಬಹಳ ಕಷ್ಟಪಟ್ಟು ನಮ್ಮ ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿಯುತ್ತಿರುವ ಒಂದು ಚಿತ್ರವನ್ನು ಮಾಡ್ತಾ ಇದ್ದಾರೆ. ಈ ಈ ಒಂದು ಚಿತ್ರಕ್ಕೆ ಬೋಯಪಾಟಿ ಶ್ರೀನುರವರು ನಿರ್ದೇಶಕರು, ಅವರು ಸಹ ಕಥೆಯನ್ನು ಬಹಳ ಎಳೆ ಎಳೆಯಾಗಿ ಬಿಡಿಸಿ ನಮ್ಮ ಒಂದು ಪರಂಪರೆಯನ್ನು ಎತ್ತಿ ಹಿಡಿಯುವ ಚಿತ್ರವನ್ನು ಮಾಡುತ್ತಿದ್ದಾರೆ. ಈ ಒಂದು ಚಿತ್ರ ನಾಳೆ ನಮ್ಮ ಚಿಂತಾಮಣಿಯಲ್ಲಿ ಅಂಜನಿ ಚಿತ್ರಮಂದಿರದಲ್ಲಿ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಪ್ರೀ ಮಿ ಪ್ರೀಮಿಯರ್ ಶೋ ಬಿಡುಗಡೆಯಾಗುತ್ತಿದೆ. ಎಲ್ಲ ಅಭಿಮಾನಿಗಳು ಬಂದು ಚಿತ್ರವನ್ನು ನೋಡಬೇಕಾಗಿ ವಿನಂತಿ. ನಂದಮೂರಿ ಅಭಿಮಾನಿಗಳಲ್ಲದೆ ಸಿನಿ ಪ್ರೇಕ್ಷಕರು, ಸಿನಿ ರಕ್ಷಕ ರಸಿಕರು, ಪ್ರೇಕ್ಷಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಾನು ಬೇಡ್ಕೊತಾ ಇದ್ದೀನಿ. ನಾಳೆ ನಾವು ಯಾರೂ ಫ್ಯಾನ್ ಶೋ ತಗೊಂಡಿಲ್ಲ. ಚ ಏನೋ ಚಿತ್ರಮಂದಿರದಲ್ಲೇ ಟಿಕೆಟ್ಸ್ ಕೊಡ್ತಾರೆ, ಅಲ್ಲಿ ತಗೊಂಡು ಒಳಗಡೆ ನೋಡಿ. ಬಹಳ ಅದ್ಭುತವಾಗಿ ಚಿತ್ರ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಈ ಒಂದು ಚಿತ್ರವನ್ನು ಪ್ರೋತ್ಸಾಹಿಸಬೇಕಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಜೈ ಬಾಲಯ್ಯ, ಜೈ ಬಾಲಯ್ಯ.
ಜೈ ಬಾಲಯ್ಯ.